Alright boys and girls, ಮತ್ತೊಮ್ಮೆ ಸ್ವಾಗತ ಎಲ್ರಿಗೂ ಇನ್ನೊಂದು ಹೊಸ ವ್ಲಾಗ್ನಲ್ಲಿ. ಸೊ ವಾಪಸ್ ಬಂದಿದ್ದೀವಿ, ಸ್ವಲ್ಪ ಗ್ಯಾಪ್ ಆದಮೇಲೆ vlogging ಒಂಚೂರು ಗ್ಯಾಪ್ ಕೊಟ್ಟಿದ್ದೆ. ಸೊ ವಾಪಸ್ ಮತ್ತೆ ಆನ್ ಟ್ರ್ಯಾಕ್. ಸೊ ನೋಡೋಣ ನೆಕ್ಸ್ಟ್ ವ್ಲಾಗ್ ಎಷ್ಟು ದಿನ ಆದಮೇಲೆ ಬರುತ್ತೆ ಅಂತ. ಸೊ ಎನಿವೇ, ಈಗ time 5:50 and 26th of February. Oh, February ಅನ್ನೋದು ಮರ್ತೋಗ್ಬಿಟ್ಟಿದ್ದೀನಿ ನಾನು, ಸಡನ್ನಾಗಿ ಬರ್ತಾ ಇಲ್ಲ. ಸೊ ಇವತ್ತು ನಾನು ಸ್ಟ್ರೀಮ್ ಮಾಡಲಿಲ್ಲ. The main reason ಇದು, ಆ ರೆಡ್ ಲೈಟ್ ಏನು ಕಾಣ್ತಿದೆ ಅದು ಬಂದರೆ ಸಕ್ಸಸ್ಫುಲಿ ನಮ್ಮ ಇಂಟರ್ನೆಟ್ ಹೊಗೆ ಆಗಿದೆ ಅಂತ. ನಾನು ಕಾದೆ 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 ಕಾದೆ. ಯೂಶ್ವಲಾಗಿ 3 ಗಂಟೆಗೆ ಸ್ಟ್ರೀಮ್ ಮಾಡ್ತೀನಿ, ಅರೌಂಡ್ 2 ಇಂದ 3 ಮಧ್ಯದಲ್ಲಿ ಸ್ಟ್ರೀಮ್ ಮಾಡ್ತೀನಿ. ಸೊ ಈಗ 5:30ವರೆಗೂ ಕಾದೆ, ಅದು ಹಂಗೆ ಕಂಟಿನ್ಯೂ ಆಯಿತು. ಸೊ ಇವತ್ತು ನಮ್ಮ ಇಂಟರ್ನೆಟ್ ಕನೆಕ್ಷನ್ ಹೀಗೆ ಮುಂದುವರಿಯುತ್ತೆ ಅಂತ ಅಂದ್ಕೊಂಡು, ಸೊ ದಿನ ನಾವು ವೇಸ್ಟ್ ಮಾಡೋದು ಬೇಡ, ಅಟ್ಲೀಸ್ಟ್ ವ್ಲಾಗ್ ಮಾಡೋಣ ಅಂದ್ಕೊಂಡು ಕ್ಯಾಮ್ರಾ ಹಿಡಿದಿದ್ದೇವೆ. ಈಗ ನಾನು ಸ್ಟಾರ್ಟ್ ಮಾಡಿರೋ ವ್ಲಾಗ್ ಟೋಟಲಿ ಅನ್ಪ್ಲ್ಯಾಂಡ್. ಓಕೆ, ಆ ಸೌಂಡ್ ಜಾಸ್ತಿ ಬರ್ತಿದೆ ಅನಿಸುತ್ತೆ, ನಮ್ಮ ಮನೆ ಸುತ್ತಮುತ್ತ ಕನ್ಸ್ಟ್ರಕ್ಷನ್ ವರ್ಕ್ ಜಾಸ್ತಿ ನಡೀತಿದೆ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಲೊಕೇಶನ್ ಚೇಂಜ್ ಮಾಡೋಣ ಆದಷ್ಟು ಬೇಗ. ಸೊ ಇವತ್ತು ನಾನು ಸ್ಟಾರ್ಟ್ ಮಾಡಿರೋ ವ್ಲಾಗ್ ಒಂಥರ ಅನ್ಪ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಏನೂ ಪ್ಲ್ಯಾನ್ಸ್ ಇಲ್ಲ, ತಲೆನಲ್ಲಿ ಝೀರೋ ಪ್ಲ್ಯಾನ್ಸ್ ಇಟ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಕಂಪ್ಲೀಟ್ ಆಗೋದಕ್ಕೆ ಕಂಟೆಂಟ್ನ ತುಂಬಬೇಕು. ಸೊ ಹೇಗೆ ತುಂಬ್ತೀನಿ, ಏನು ಕತೆ ಒಂಚೂರು ಗೊತ್ತಿಲ್ಲ. ಸೊ ಲೈಟಾಗಿ ಪ್ಲ್ಯಾನ್ಸ್ ಬರ್ತಾ ಇದೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದಾಗಿಂದ. ಸೊ ನೋಡೋಣ ಸಕ್ಸಸ್ಫುಲ್ ಆಗ್ತೀವಾ ಇವತ್ತಿನ ವ್ಲಾಗ್, ಇವತ್ತಿನ ದಿನಾನೇ ಎಂಡ್ ಮಾಡೋ ಅಷ್ಟು ಕಂಟೆಂಟ್ ಸಿಗುತ್ತಾ ಇಲ್ಲ ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಾ ನೆಕ್ಸ್ಟ್ ಡೇಗೆ ಈ ವ್ಲಾಗ್ನ ಅಂತ. So let's go. Alright boys and girls, ಮತ್ತೆ ವಾಪಸ್ ಬಂದಿದ್ದೀವಿ. ಆ್ಯಂಡ್ ಬರ್ತಾ ಬರ್ತಾ ಯಾಕೋ ನನಗೆ ಬೆಂಗಳೂರು ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಅದು ಏನಕ್ಕೆ ರೀಸನ್ ಅಂತ ಗೊತ್ತಿಲ್ಲ. ಮೇ ಬಿ ಪೀಕ್ ಅವರ್ಸಲ್ಲಿ ಹೊರಗಡೆ ಬಂದೆ ನಾನು ಅನ್ನೋದಕ್ಕೆ ಆ ಥರ ಫೀಲಿಂಗ್ ಬರ್ತಿದ್ಯಾ, ಇಲ್ಲ ತುಂಬ ದಿನ ಆಯಿತು ನಾನು ಹೊರಗಡೆ ಹೋಗಿ ಇವಾಗ ಸಡನ್ನಾಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಆ ಫೀಲಿಂಗ್ ಬರ್ತಾ ಇದೆಯಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಜಾಸ್ತಿ ಫೀಲ್ ಆಯ್ತು ಇವತ್ತು. ಆ್ಯಂಡ್ ವಾಪಸ್ ಬ್ಯಾಕ್ಗ್ರೌಂಡ್ ನೋಡಿದಾಗಲೇ ನಿಮಗೆಲ್ಲ ಗೊತ್ತಾಗಿರುತ್ತೆ ಎಲ್ಲಿ ಬಂದಿದ್ದೀನಿ ಅಂತ. ನಮ್ಮ ಕಸಬ್ ರಾಜು ಅವರ ಅಡ್ಡಕ್ಕೆ ಬಂದಿದ್ದೀನಿ. ಆ್ಯಂಡ್ ಸುಮ್ಮನೆ ಟೈಮ್ ಪಾಸ್ ಮಾಡೋಣ, ಪಾಪ ಅವರು ಒಬ್ಬರೇ ಕುತ್ಕೊಂಡಿರ್ತಾರೆ, ಇನ್ನೇನು ಮಾಡೋಕ್ಕೆ ಕೇವೇ ಇರಲ್ಲ ಅಲ್ವಾ, ಬೋರ್ ಆಗ್ತಿರುತ್ತೆ ಅಂತ ಹೇಳ್ತಿರ್ತಾನೆ. ಸೊ ಹಾಗಾಗಿ ಇಲ್ಲೇ ಬರೋಣ, ಒಂಚೂರು ಟೈಮ್ ಪಾಸ್ ಮಾಡೋಣ. ಅಣ್ಣ ಅಂತೂ ಬರೋಕ್ಕಾಗಲ್ಲ, ನಾನೇ ಬರಬೇಕು. ಆ್ಯಂಡ್ ಬಂದಿದ್ದೀನಿ ಇವತ್ತು ಇಲ್ಲಿಗೆ, ನೋಡೋಣ ಏನೇನು ಮಜಾ ಮಾಡ್ತೀವಿ ಅಂತ. ಸೊ ನಾನು ನಿಮ್ಗೆ ಫೋನ್ ಮಾಡ್ಬಿಟ್ಟು ಅರ್ಧ ಗಂಟೆಲಿ ಅಲ್ಲಿ ಇರ್ತೀನಿ ಮಗ ಅಂತ ಹೇಳಿದಾಗ ಫುಲ್ ಬೆಳಕಾಗಿತ್ತು. ಸೊ ಈಗ ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ನೋಡಿದ್ರೆ ಫುಲ್ಲು ಕತ್ತಲಾಗೋಗ್ಬಿಟ್ಟಿದೆ ಹೊರಗಡೆ. ಅದು ಸ್ಟ್ರೀಟ್ ಲೈಟ್ಸು, ಅಕಸ್ಮಾತ್ ನಿಮಗೇನಾದ್ರು ಬ್ರೈಟಾಗಿ ಕಾಣಿಸಿದ್ರೆ ಸ್ಟ್ರೀಟ್ ಲೈಟು, ಅಂಗಡಿ ಲೈಟು, ಅದು ಇದು ರೀಸನಿಂದ ಬೆಳಕಾಗಿ ಕಾಣಿಸುತ್ತೆ. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ 8 ಗಂಟೆ. ಸೊ ಹಾಗಾಗಿ
ಕತ್ತಲ ಕಾರ್ಯ ರಹಸ್ಯಾಚರಣೆ.
ಏನು ಏನು ಏನೋ ನೀವು ಯಾವ ಕಾರ್ಯಾಚರಣೆ,
ಕತ್ತಲ ಕಾರ್ಯ ರಹಸ್ಯಾಚರಣೆ.
ಕತ್ತಲ ಕಾರ್ಯ ರಹಸ್ಯಾಚರಣೆ ಅಂತ ಏನೋ ಗೊತ್ತಿಲ್ಲ, ನಂಗಂತೂ ಅರ್ಥ ಆಗಿಲ್ಲ. ಅಣ್ಣ ಅದ್ರಲ್ಲಿ ಎಕ್ಸ್ಪರ್ಟ್ ಕತ್ತಲಲ್ಲಿ.
ಕಾರ್ಯವನ್ನು ಮಾಡಿ ಅದು ರಹಸ್ಯವಾಗಿ ಮಾಡ್ತಾ ಇದ್ದಾರೆ.
ಅದೇನು ಹೇಳ್ದ ನಂಗೆ ಅರ್ಥ ಆಗಿಲ್ಲ, ಎಲ್ಲೆಲ್ಲೋ ಹೋಯ್ತೈತೆ.
ಕತ್ಲಲ್ಲಿ
ಸೊ ಎವ್ರಿ ಟೈಮ್ ಹೇಳ್ತಿರ್ತಾರೆ ತುಂಬ ಬೋರ್ ಆಗ್ತಿರುತ್ತೆ, ಏನು ಮಾಡೋದು, ಕರೆಕ್ಟ್ ಲೈಟಿಂಗ್ ಹಾಂ ಇಲ್ಲಿ ಬರ್ತಾರೆ. ಸೊ ಏನು ಮಾಡೋದು ಅಂತ ಗೊತ್ತಾಗಲ್ಲ, ಬೇಜಾರಾಗುತ್ತೆ ಎಲ್ಲ ಹೇಳ್ತಿರ್ತಾನೆ, ಮಿಕ್ಸ್ಡ್ ಫೀಲಿಂಗ್ ಇರುತ್ತೆ ಅಂತ. ಸೊ ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾನೆ ಅವನ ಬೋರ್ ಆ್ಯಂಡ್ ಬೇಜಾರನ್ನ ಕಳಿಯೋದಕ್ಕೆ ಅಂತ ನೋಡೋಣ. ಸೊ ಹೇಳಿ ಅಣ್ಣ, ಏನೇನು ಮಾಡ್ಕೊಂಡಿದ್ದೀರಾ? ಸೊ ಇದು ಫಸ್ಟ್ ಒನ್ನು, PC ತಂದು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ. ಸೊ ಹಂಗೆ PCನಲ್ಲಿ ಏನೇನು ನೋಡ್ತೀರಿ ಸದ್ಯಕ್ಕೆ? ಏನು ನೋಡ್ತಾ ಇದ್ದೀರಾ? ನ್ಯೂಸ್ ನೋಡ್ತಾ ಇದ್ದೀರಾ?
ನ್ಯೂಸ್ ನೋಡ್ತಾ ಇದೀವಿ.
ಪರವಾಗಿಲ್ಲ, ಏನೋ ನೋಡ್ತಾ ಇದ್ದೀರಾ. ಆ್ಯಂಡ್ ಮೊಬೈಲ್ ಇದೆ.
ಮೊಬೈಲ್ ಇದೆ,
ಹಾಂ, ಆಮೇಲೆ ನಿಮ್ಮ ತಟ್ಟೆ ಇದೆ ಇಲ್ಲಿ.
ಅದು ಯೂಸ್ ಮಾಡ್ತಲ್ಲ ಬಿಡು.
ಹಾಂ, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಕಾಲೇಜ್ ಟೈಮಲ್ಲಿ ಭಾರಿ ಫೇಮಸ್ ಆಗಿಬಿಟ್ಟಿತ್ತು. ಸೊ ಇದನ್ನು ಆ್ಯಕ್ಚುಲಿ ಅಫಿಷಿಯಲಾಗಿ ನಾವು ಇದಕ್ಕೆ ನೇಮ್ ಮಾಡಿದ್ದು ನಮ್ಮ ಕಾಲೇಜ್ ಟೈಮಲ್ಲಿ ಜಾಸ್ತಿ ಯೂಸ್ ಮಾಡ್ತಾಯಿದ್ರು ಅಣ್ಣ. ಸೊ ಇದನ್ನು ಅಫಿಷಿಯಲಾಗಿ ನೇಮ್ ಮಾಡಿದ್ದು ತಟ್ಟೆ ಅಂತ. ಸೊ ತಟ್ಟೆನ ಸೈಡಿಗೆ ಇಟ್ಬಿಟ್ಟಿದ್ದಾರೆ, ಇವಾಗ ಇದರಲ್ಲಿ ಊಟ ಮಾಡಲ್ಲ. ಇವಾಗ ಇವರು ಪ್ಲೇಟ್ ತೊಗೊಂಡ್ಬಿಟ್ಟಿದ್ದಾರೆ. ಅಣ್ಣ is on diet, so ಹಾಗಾಗಿ ಪ್ಲೇಟ್ ತೊಗೊಂಡು ಇದರಲ್ಲಿ ಊಟ ಮಾಡ್ತಾರೆ. ಒಂದು ಫನ್ ಇನ್ಸಿಡೆಂಟ್ ಹೇಳ್ತೀನಿ. ಸೊ ಯೂಶಲಾಗಿ ಕಾಲೇಜ್ ಅಂದಮೇಲೆ ಟೀಚರಲ್ಲಿ ಪಾಠ ಮಾಡ್ತೀರಿ, ನಾವು ಮೊಬೈಲ್ ಯೂಸ್ ಮಾಡೋದು ಕಾಮನ್ ಅಲ್ವಾ ಅಣ್ಣ? ತಾವಂತೂ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ರೆ. ಸೊ ಅಂಥ ಟೈಮಲ್ಲಿ ಸಡನ್ನಾಗಿ ಏನೋ ಟೀಚರು ಅದು ಇದು ಅಂತ ವಾಕ್ ಬಂದಾಗ ನಾವು ಸಡನ್ನಾಗಿ ಮೊಬೈಲ್ನ ಒಳಗೆ ಹಾಕೊಬೇಕು. ನಮ್ದೆಲ್ಲ ಮೊಬೈಲ್ ಒಳಗೆ ಹಾಕೊಂಡ್ಬಿಡ್ತಾ ಇದ್ವಿ, ಇಲ್ಲ ಬ್ಯಾಗ್ ಮುಂದೆ ಇಟ್ಟು ಬ್ಯಾಗ್ ಒಳಗೆ ಹಾಕ್ಬಿಡ್ತಾ ಇದ್ವಿ. ಸೊ ಅದೊಂಥರ ರಿಯಲ್ ಸ್ಟ್ರಗಲ್ ಆಗಿತ್ತು ನಮ್ಮ ಕಶ್ಯಪ್ ರಾಜುದು. ಟೀಚರ್ ಬಂದ ತಕ್ಷಣ ಮೊಬೈಲ್ನ, ಸಾರಿ ಮೊಬೈಲ್ ಎಲ್ಲ ಅವ್ನ ತಟ್ಟೆನ ಜೋಬಲ್ಗೆ ಇಟ್ಕೊಳ್ಳೋದು. ಸೊ ಹೇಗೆ ಅನಿಸ್ತಿದೆ ಇವಾಗ ಪ್ಲೇಟ್ ಶುರು ಮಾಡಿದ್ಮೇಲಿಂದ? ಈಗ ಅಣ್ಣ ಪ್ಲೇಟ್ ಶುರು ಮಾಡಿದ್ದಾರೆ, ಬಟ್ ಟೀಚರ್ ಯಾರು ಬರೋದಿಲ್ಲ ಪಾಕೆಟ್ ಒಳಗೆ ಇಟ್ಕೊಳ್ಳೋಕ್ಕೆ.
ನಮ್ದ ರಾಜವಾಡ.
ಅವ್ರದ್ದೇ ರಾಜ್ಬಾರ. ರೈಟ್, ಲಾಸ್ಟ್ ವ್ಲಾಗಲ್ಲಿ ಓಕೆ ಫೋಕಸ್, ಲಾಸ್ಟ್ ವ್ಲಾಗಲ್ಲಿ ಟ್ರೈ ಮಾಡಿದ್ವಿ ಆನ್ಲೈನ್ ಆರ್ಡರ್ ಮಾಡೋಕ್ಕೆ, ಫುಡ್ ಡೋರ್ ಸ್ಟೆಪಿಗೆ ಬರಲಿ, ನಾವು ಯಾವ ಹೋಗ್ತಾನೆ ಅಲ್ಲಿವರೆಗೂ ಅವರೇ ಬಂದು ಕೊಡ್ತಾರೆ ಅಂತ ಅಣ್ಣ ಏನೋ ಸಾಧನೆ ಮಾಡಿದರು. ಬಟ್ ಫೇಲ್ಯೂರ್ ಆಗಿತ್ತು ಲಾಸ್ಟ್ ಟೈಮು. ಬಟ್ ಈ ಸರಿ ಬಂದಿದ್ದೀನಿ, ಈ ಸರಿನೂ ಅದನ್ನೇ ಮಾಡ್ತೀನಿ, ಫೇಲ್ಯೂರ್ ಆಗ್ದಂಗೆ ನೋಡ್ಕೋತೀನಿ ಅಂತ ಏನೋ ಸಾಧನೆ ಮಾಡೋಕೆ ಹೊರಟಿದ್ದಾರೆ. ಸೊ ಏನು ಅನಿಸುತ್ತೆ? ಸೊ ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾವು ಆರ್ಡರ್ ಮಾಡಿದಾಗ ಈ ಅಣ್ಣನೂ ನಮ್ಮ ಜೊತೆನೇ ಇದ್ದರು. ಸೊ ಮೂರು ಜನ, ಇನ್ನೂ ಯಾರ್ಯಾರಿದ್ರು? ರವಿ ಇದ್ದಲ್ವಾ? ರವಿ ಒಬ್ಬ ಮಿಸ್ ಆಗಿದ್ದಾನೆ. ಸೊ ನಾವು ಮೂರು ಜನ ಒಟ್ಟಿಗಿದ್ವಿ, ಮೂರು ಜನ ಒಟ್ಟಿಗೆ ಕಾಯ್ತಾ ಇದ್ವಿ ಬರುತ್ತೆ ಆರ್ಡರ್ ಅಂತ. ಸೊ ಇವತ್ತು ಏನು ಅನ್ಸುತ್ತೆ?
ಇವತ್ತು ಬರುತ್ತೆ, ಪಕ್ಕ ಬರುತ್ತೆ,
ಪಕ್ಕ ಪಕ್ಕ ನಿಮ್ಗೇನು ಅನ್ಸುತ್ತೆ? ಪಕ್ಕ ಬರುತ್ತಾ?
ಪಕ್ಕ ಬರುತ್ತೆ.
ಇವತ್ತು ಏನಕ್ಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಮತ್ತೆ?
ಟೊಮೆಟೊ ಅಲ್ಲಿ ಆರ್ಡರ್ ಮಾಡಿದ್ರೆ ಬರಲಿಲ್ಲ, ಈ ಸಲ ವಿಗ್ಗಿಯಲ್ಲಿ ಆರ್ಡರ್ ಮಾಡ್ತಾ ಇದೀವಿ, ಬರ್ತಾ ಇದೆ.
ಎಸ್, ಹೋಪ್ಫುಲಿ ಬರುತ್ತೆ ಅಂತ. ಹೋದ್ ಸರಿ ಥರ ಸುತ್ತಾಡ್ಸ್ಬೇಡ ಬ್ರೋ ಊಟಕ್ಕೆ 11 ಗಂಟೆಯಲ್ಲಿ.
ವೇಟ್ ಅಂಡ್ ವಾಚ್. ಎಲ್ಲ ವಿಗ್ಗಿಯಲ್ಲೆಲ್ಲ ಹಂಗೆಲ್ಲ ಆಗಲ್ಲ ಬ್ರೋ.
ಸ್ವಿಗ್ಗಿಲ್ ಹಂಗಲ್ಲ, ಟೊಮೆಟೊಲ್ ಮಾತ್ರ ಹಂಗದ.
ಹಾ, ಟೊಮೆಟೊ ಮಾತ್ರ. ಒಂದಿಂದ ನೋಡೋ, ಬಾಂಬ್ ಹಾಕ್ದ ಕಣೋ.
ಹಾ ಬ್ರೋ, ಇಲ್ಲ ನಾವೇ ಹಿಂಗಿದ್ರೆ ಚೆನ್ನಾಗಿರೋದು. ಇದರಲ್ಲಿ
10% ಐತೆ ಚಾರ್ಜರು. ಹೌದು, ಯಾಕಂದ್ರೆ
ಹಾಂ,
ಹಾಂ,
ನೆಟ್ ಇಲ್ಲ.
ಆಲ್ರೈಟ್, ಮುಖದಲ್ಲಿ ನಗು, ಇವರ ಮುಖದಲ್ಲೂ ನಗು, ಆ್ಯಂಡ್ ನನ್ನ ಮುಖದಲ್ಲೂ ನಗು,
ನಿನ್ನ ಮುಖದಲ್ಲಿ ಮಂದಹಾಸ ಮಂದಹಾಸ.
Because order ಬಂದಿದೆ. ಸ್ವಲ್ಪ ಹೊತ್ತಾದ್ಮೇಲೆ ನಿಮಗೆಲ್ಲ ಸಿಗ್ತೀನಿ. ಬ್ಯಾಟಿಂಗ್ ಬೈ ಬಿಸಿ ಐತ್ಲೇ, ಆಟ ಆಡ ನೋಡಲಿ, ಬಿಸಿ ಆಗಿರೋದನ್ನ ಕೈ ಮೇಲೆ ಇಟ್ಬಿಟ್ಟು. ಸೊ ಎನಿವೇ, ಇನ್ನೊಂದು ಸ್ವಲ್ಪ ಅದಾದ್ಮೇಲೆ ನಾನು ನಿಮಗೆಲ್ಲ ಸಿಗ್ತೀನಿ. ಸೊ let's do batting. ಇಟ್ಕೊಳ್ಳೋ ಸೈಡ್ಗೆ. All right boys and girls, heavy dinner ಆದಮೇಲೆ ಯಾಕೋ ಒಂಚೂರು ನಿದ್ದೆ ಎಳಿತಾ ಇತ್ತು, ಮನೆಗೆ ಹೋಗೋಣ ಅಂತ ಅನಿಸ್ತು. ಬಟ್ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ವಿ ನಾನು ಮತ್ತು ಕಶ್ಯಪ್ ಒಂದು ರೈಡ್ ಹೋಗೋಣ ಅಂತ. ಸೊ ಕಶ್ಯಪ್ ಓಡಿಸ್ತಾ ಇದ್ದಾನೆ ಗಾಡಿನ. ಇಲ್ಲ, ಎಲ್ಲಿದ್ದೀವಿ?
ಇವಾಗ Malleshwaram railway station.
Okay, Malleshwaram ಹತ್ರ ಹತ್ರ ಎಲ್ಲೆಲ್ಲೋ ಇದ್ದೀವಿ, ಎಲ್ಲಿ ಅಂತ ಗೊತ್ತಿಲ್ಲ. ಯಾಕೆ ನನ್ನ ಕ್ಯಾಮ್ರಾ ಫೋಕಸ್ ಮಾಡೋಕ್ಕೆ ಅಳ್ತಾ ಇದೆ, ನಂತರನೇ ನನ್ನ ಕ್ಯಾಮ್ರಾಗೂ ನಿದ್ದೆ ಬರ್ತಾ ಇದೆ ಅನ್ಸುತ್ತೆ. ಸೊ ಈಗ ಅರ್ಜೆಂಟಾಗಿ ನನ್ನ ನಿದ್ದೆ ಹೋಗ್ಸೋಕ್ಕೆ ಒಂದು ಟೀ ಬೇಕು ಅಂತ ಕೇಳಿದ್ದೀನಿ ಕಶ್ಯಪ್ಗೆ. ಸೊ ಹುಡ್ಕಾಡ್ತಾ ಇದ್ದೀವಿ ಎಲ್ಲಿ ಸಿಗುತ್ತೆ ಟೀ ಅಂತ, because ತುಂಬ ಲೇಟಾಗಿ ಹೋಗಿದೆ. ಎಷ್ಟು 12 ಗಂಟೆ ಹತ್ರ ಹತ್ರ ಆಗ್ತಾ ಇದೆ. ಸೊ ಅಂಗಡಿಗಳೆಲ್ಲ ಮುಚ್ಚಿಬಿಟ್ಟಿದೆ.
ಲೈಟ್ ಹಾಕ್ತೀನಿ.
ಆ್ಯಂಡ್ ನಮ್ಮ ಒತ್ತಾಯದ ಮೇರೆಗೆ I think lighting ಅಷ್ಟು ಚೆನ್ನಾಗಿಲ್ಲ. ಓಕೆ, ಇವಾಗ ಮಚ್ ಬೆಟರ್. ಏಯ್, thank you so much bro. ಏ ಫ್ರೆಂಡ್ ಅಂದರೆ ಹೀಗಿರಬೇಕು. ಸೊ ನಮ್ಮ ಒತ್ತಾಯದ ಮೇರೆಗೆ ನಮ್ಮ ಕಶ್ಯಪ್ ರಾಜು ಅವರು ಟೀ ಕೊಡಿಸಿದ್ದಾರೆ, first thing. And second thing, ನಮಗೋಸ್ಕರ ಫ್ಲ್ಯಾಶ್ ಲೈಟ್ ಹಿಡ್ದಿದ್ದಾರೆ. ನಮ್ಮ ಫೇಸ್ ಒಂಚೂರು ಗ್ಲೋಯಿಂಗ್ ಆಗಿ ಬೆಳ್ಳಿಕೆ ಆ್ಯಂಡ್ ಚೆನ್ನಾಗಿ ಕಾಣಲಿ. ಮೇನ್ ಥಿಂಗ್ ನಮ್ಮ ಕ್ಯಾಮ್ರಾ ಫೋಕಸ್ ಮಾಡಲಿ ನಮ್ಮನ್ನು ಅಂತ. Thank you so much bro, and thank you so much tea.
ಹ್ಞೂ ಹ್ಞೂ
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಆಗ ಹೆಂಗಲ್ಲ, ಹಿಂಗೆ ಕೈ ಮುಂದಕ್ಕೆ ಹಾಕಿ ಸ್ವಲ್ಪ. ಅಯ್ಯೋ, ಹಾಂ ಹಿಂಗೆ, ಹಾಂ ಈಗ ಚೆನ್ನಾಗಿ ಕಾಣ್ತಾ ಇದೀವಿ. So thank you so much ಟೀಗೆ ಹಾಗೂ ಈ ಲೈಟಿಗೆ.
ಓಕೆ,
ಯಾಕೆ ಇಷ್ಟು ಒಳ್ಳೆ ಬುದ್ಧಿ?
ಅವಾಗ ಅವಾಗ ತೋರಿಸ್ತಾ ಇರ್ಬೇಕಪ್ಪ.
ಅವಾಗ ಅವಾಗ ಮಾತ್ರ ಅಲ್ವಾ, ಪ್ರತಿ ಸರಿ ಇರಲ್ಲ ನಿನಗೆ ಈ ಒಳ್ಳೆ ಬುದ್ಧಿ. ಏನೋ ಒಂಥರ ಖುಷಿ ಆಗುತ್ತೆ ಮಧ್ಯರಾತ್ರಿ ಟೀ ಕುಡಿಯೋದಕ್ಕೆ. ನನಗೆ ಗೊತ್ತಿಲ್ಲ, ನಿದ್ದೆ ಬರ್ತಾ ಇತ್ತು ಇವಾಗ.
ಇವಾಗ ತಾನೇ ಜ್ಯೂಸ್ ಕುಡಿದ್ವಿ, ಆಗ್ಲೇ ಟೀಗೆ ಹೋಗಿದ್ದೀವಿ.
ಹಾಂ, ಜ್ಯೂಸ್ ಕುಡಿದ್ವಿ, ಬಟ್ ಅದೇನೋ ಎನರ್ಜಿ ಬರಲಿಲ್ಲ. ಸೊ ಟೀನೇ ಬೇಕು ಅನ್ನಿಸ್ತು. ನೋಡೋಣ, ಟೀ ಕುಡಿದ್ಮೇಲೆ ಏನಾದ್ರು ಸ್ವಲ್ಪ ಎನರ್ಜಿ ಬರುತ್ತಾ ನೆಕ್ಸ್ಟ್ ಎಲ್ಲಾದ್ರು ಹೋಗೋಕ್ಕೆ, ಇಲ್ಲ ಸೀದಾ ಮನೆಗೆ ಹೋಗ್ಬೇಕು ಅನ್ಸುತ್ತಾ? What you think bro?
I will go out bro.
Will go out.
I will go.
Cheers. Cheers ಅಂದ್ರೆ ಇಲ್ಲ. ಸೊ ಎನಿವೆ, ನೀವು ಟೀ ಕುಡಿತಾ ಇಲ್ಲ ಗೊತ್ತು, ಆದರೂ ಒಂದು ಚಿಯರ್ಸ್ ನನ್ನ ಕಡೆಯಿಂದ.
So right boys and girls, ವಾಪಸ್ ಬಂದ್ವಿ ಕಶ್ಯಪ್ ಮನೆ ಹತ್ರ. ಗಾಡೀಲಿ ಬಿಟ್ಟು ಹೋಗಿದ್ದೆ ಆ್ಯಂಡ್ ಕಶ್ಯಪ್ ಗಾಡೀಲಿ ಹೋಗಿದ್ವಿ ಆಸ್ ಟೋಲ್ಡ್. ಓಕೆ, ಮೆತ್ತಿಗೆ, because ಎಲ್ಲರೂ ಮಲಗಿರ್ತಾರೆ. ನಾವು ಜೋರಾಗಿ ಕೂಗಿದ್ರೆ ಡಿಸ್ಟರ್ಬ್ ಆಗುತ್ತೆ ಬೇರೆಯವ್ರಿಗೆ. ಸೊ ಮಧ್ಯರಾತ್ರಿ 1 ಗಂಟೆ ಆಗ್ತಾಯಿದೆ. ಸೊ ಎಲ್ಲ ಮಲಗಿರ್ತಾರೆ, ಜಾಸ್ತಿ ಕೂಗಾಡೋದು ಬೇಡ ನಾವು. ಸೊ ಎನಿವೇ ಫುಲ್ ಎನರ್ಜಿ ಬಂದುಬಿಡ್ತು ಟೀ ಕುಡಿದ್ಮೇಲೆ. ಆ್ಯಂಡ್ ಹಂಗೆ ಸುತ್ತಾಡಿಕೊಂಡು ವಾಪಸ್ ಬಂದಿದ್ದೀವಿ. ಸೊ ಈಗ ಮನೆಗೆ ಹೋಗುವ ಸಮಯ, ಕಶ್ಯಪ್ಗೆ ಬಾಯ್ ಹೇಳುವ ಸಮಯ. So bro, bye, see you when
You have to tell.
ಯಾವಾಗಲಾದರೂ ಓಕೆ.
ನೀನು ಹೇಳಪ್ಪ, ನಾನು ಫ್ರೀ ಇರ್ತೀನಿ.
ನನಗೆ ಮೆತ್ತಗೆ ಮಾತಾಡೋದ್ಬಿಟ್ಟು ಅಣ್ಣ ಕೂಗ್ತಾವೆ.
ನನ್ನ ವಾಯ್ಸ್ ಇರೋದೇ ಹಂಗೆ ಅಪ್ಪ. ನನ್ನ ವಾಯ್ಸ್ ಮಾತಾಡಿಲ್ಲ ಅದು ಅಲ್ಲಿಗೆ ಹೋಗೋದೇ ಇಲ್ಲ.
ಇಲ್ಲಿಗೆ ಹೋಗಲ್ವಾ voice? So anyway, time to end the vlog. Thank you so much boys and girls ಇಲ್ಲಿವರೆಗೂ ವ್ಲಾಗ್ ನೋಡಿದ್ದಕ್ಕೆ. ಆ್ಯಂಡ್ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಆ್ಯಂಡ್ ನಂದು ಇರಲಿ ಅಂತ ಒಂದು ಲೈಕ್ ಹಾಕ್ಬಿಡಿ ಹೆಂಗಾರಾಗಲಿ. ಸೊ ನೀನು ಹಾಕು, ನಿಂದು ಇರಲಿ ಅಂತ.
ನಂದು ಇರಲಿ ಅಂತ ಇನ್ನೊಂದು ಲೈಕ್ ಹಾಕ್ಬಿಡಿ, ನಾನು ಹಾಕ್ತೀನಿ.
ಸೊ ಹೊಸಬ್ರಾಗಿರೋ ನಮ್ಮ ಚಾನಲ್ಗೆ ರಪ್ ಅಂತ ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ ನಮ್ಮ KGK ಫ್ಯಾಮಿಲಿಗೆ. And I'll see you guys ಇನ್ನೊಂದು ವ್ಲಾಗ್ನಲ್ಲಿ. So till then take care, keep smiling, bye bye.
Bye bye.
ಬೇಗ ಹಾಕಲು ಹಚ್ಚೋ, ಬೇಗ ಹಚ್ಚು ಬನ್ನಿ ಫೈಯರ್. ಫುಲ್ ಹೊಗೆ ಕಟ್ಟಿದ ವಾತಾವರಣ. ಕಾರಣ 1000 ವಾಲ ಸರ ಹೊಡೆದಿದ್ದಕ್ಕೆ ಹೊಡೆದವರು ಎದುರು ಬರುತ್ತಿರುವ ಇಬ್ಬರು ಮನುಷ್ಯರು. ಇಲ್ಲ, ಒಬ್ಬನೇ ಬರ್ತಾ ಇದ್ದಾನೆ, ಇನ್ನೊಬ್ಬ ಏನಾದ್ರು ಮುಂದೆ ಇದ್ದಾನೆ. ಆಮೇಲೆ ಸ್ಥಿತಿ ಹೀಗಿದೆ, ರೋಡಿನ ಸ್ಥಿತಿ. ನೆರೆಹೊರೆಯ ಜನಗಳೆಲ್ಲ ಬಂದು ಹೊರಗಡೆ ನಿಂತು ನೋಡುತ್ತಿದ್ದಾರೆ. ಸಮಯವೀಗ 10:45 ಆಗಿದೆ ರಾತ್ರಿ. ಮಜಾ ಬಂತು.